ಬಿಜಾಪುರದಿಂದ ಬಂದಿದ್ದೀವಿ, ಎಂಟುನೂರು ಕಿಲೋಮೀಟರ್ ದೂರದಿಂದ. ವಿರಾಟ್ ಕೊಹ್ಲಿ ಅವ್ರ ದೊಡ್ಡ ಫ್ಯಾನು. ಇವತ್ತು ಅವ್ರು ನೋಡೋಕೆ ದೊಡ್ಡ ಅಭಿಮಾನಿ, ದೊಡ್ಡ ಅಭಿಮಾನಿ. ಇವತ್ತು ಪಕ್ಕ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಸರ್, ಗೆದ್ದೇ ಗೆಲ್ಲುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸರ್.
ಎಷ್ಟು ಸಲ I P L ಬೇರೆ I P L ಮ್ಯಾಚ್ಗಳನ್ನ ನೋಡಿದ್ದೀರಾ ನೀವು ಆರ್ ಸಿ ಬಿದ?
ನಾನು ಟೂ ತೌಸಂಡ್ ಫಿಫ್ಟೀನಿಂದ ನೋಡ್ತಾ ಇದ್ದೀನಿ ಸರ್. ನನಗೆ ಆಲ್ಮೋಸ್ಟ್ ಎಲ್ಲ ಮ್ಯಾಚ್ ನೋಡ್ಕೊಂಡಿದ್ದೀನಿ. ನಮಗೆ ಕಪ್ ಅಂತೂ ಮುಖ್ಯ ಅಲ್ಲ ಸರ್, ಅವ್ರು ಇದ್ದಾರೆ, ಕಿಂಗ್ ಇದ್ದಾನೆ. ಕಿಂಗ್ ಇರೋ ತನಕ ಅವರು ನಮ್ಗೆ ಸಾಕು. ಕಪ್ ನಮ್ಗೇನೂ ಇಲ್ಲ ಸರ್. ಎಷ್ಟೋ ಜನ ಫಿಕ್ಸಿಂಗ್ ಮಾಡ್ಕೊಂಡು ಮಾಡಿದ್ದಾರೆ, ನಮ್ಗೆ ಅವ್ರು ಬೇಡ. ವಿರಾಟ್ ಕೊಹ್ಲಿ ಬೇಕು ನಮಗೆ ಸರ್. ವಿರಾಟ್ ಕೊಹ್ಲಿ ಬೇಕೇ ಬೇಕು, ವಿರಾಟ್ ಕೊಹ್ಲಿ.
ಕೆಲವರು ಬರೀಲಿ ವಿರಾಟ್ ಕೊಹ್ಲಿ ಟ್ರೋಲ್ ಮಾಡೋರಾಗ್ಲಿ, ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಅಸಭ್ಯ ಮಾತಾಡೋರಿಗೆಲ್ಲ ಏನು ಹೇಳಕ್ಕೆ ನೀವು ವಿರಾಟ್ ಕೊಹ್ಲಿ ಫ್ಯಾನ್ ಆಗಿ?
ಹಾಂ ಸರ್. ಸರ್, ಅವರು ಆಸ್ಟ್ರೇಲಿಯಾ ಜೊತೆ ಒಂದು ಮ್ಯಾಚ್ ಆಡ್ತಾ ಇರ್ತಾರೆ, ಅಲ್ಲಿ ಒಂದು ಟ್ರೋಲ್ ನಿಮ್ಗೆ ನೋಡಿರ್ಬೋದು, ವೈರಲ್ ವಿಡಿಯೋ, ಅದೇ ಅವ್ರಿಗೆ ರಿಪ್ಲೈ ಅಂತ ನಾನು ಹೇಳ್ತಾ ಬಿಡ್ತೀನಿ. ಅವ್ರು ಅಷ್ಟೇ.
Exact
Yes, Hindi, Hindi.
Up R C B exact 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 did you did you watch it exact R C B match?
R C B.
Who is your player?
Virat Kohli.
For what? For what?
किसके लिए? किसके लिए? अच्छा खेलता है।
कितना रन खेलता क्या अच्छा होता है आपको?
हाँ?
कितना रन खेलता क्या अच्छा होता है आपको?
कितना भी, <laughs> जीरो भी।
You can see that.
Okay, one second. Dhoni next time Bengaluru में खेलते हैं, आप किसी टीम टीम को सपोर्ट करते हैं?
Then Bangalore team. Dhoni जिस टीम में रह- खेलता है उस टीम को सपोर्ट करते हैं।
आप टीम का नहीं, ओनली प्लेयर का सपोर्ट?
या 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 yes.
No loyalty, only Bengaluru.
I support Dhoni.
ನಿಮ್ದು ನಿಮ್ದು ಯಾವ team support?
Hindi Hindi Hindi.
Hindi आपके हिंदी है?
हाँ.
आप किसी टीम को सपोर्ट करते हैं sir?
R C B.
R C B player के नहीं?
R C B में कोहली।
विराट कोहली को।
विराट कोहली।
ಹೇಗನ್ನಿಸ್ತಿದೆ ಇವತ್ತು ಮ್ಯಾಚ್?
ತುಂಬ ಚೆನ್ನಾಗಿ ಅನಿಸ್ತಿದೆ.
ತುಂಬ ಚೆನ್ನಾಗಿ.
ಮ್ಯಾಚ್ ಗೆಲ್ಲಿಲ್ಲ ಅಂದ್ರೆ ಪಕ್ಕ ಕಪ್ ಗೆಲ್ತಾರೆ.
ಕಪ್ ಗೆಲ್ತಾರೆ, ಪಕ್ಕ ಗೆಲ್ತಾರೆ. ಯಾವ ಥರ ಹೆಂಗೆ ಹೇಳ್ತೀರಾ ಅಂತ?
Confidence sir, confidence.
ಇನ್ನೊಂದು ವಿಷಯ ಗೊತ್ತಾ? ಕೆ ಎಲ್ ರಾಹುಲ್ ಕನ್ನಡಿಗ.
ಹೇಳಿ ಹೇಳಿ.
ಹಾ, ವಿರಾಟ್ ಕೊಹ್ಲಿ ಬಂದು ಡೆ- ಡೆಲ್ಲಿಯವರು.
ಸರ್.
ಕನ್ನಡಿಗ ಡೆಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ, ವಿರಾಟ್ ಕೊಹ್ಲಿ ಬೆಂಗಳೂರಲ್ಲಿ ಆಡ್ತಿದ್ದಾರೆ.
ಇರಲಿ ಸರ್, ಯಾರು ಆಡಿದ್ರು ಚೆನ್ನಾಗಿದೆ, ಎಲ್ಲ ಅವ್ರು ನಮ್ಮವರು ಅಷ್ಟೇ. Thank you.
Virat Kohli.
Virat Kohli ಏನು ಅನ್ಸುತ್ತೆ ವಿರಾಟ್ ಕೊಹ್ಲಿ ಬಗ್ಗೆ?
ಒಳ್ಳೆ ಆಡ್ತಾರೆ, ಅದಕ್ಕೆ ಇಷ್ಟ ಆಗಿದೆ.
ಆಮೇಲೆ?
ಆಮೇಲೆ ನನಗೆ ಮತ್ತು ಅವರು ಸೆಂಚುರಿ ಹೊಡೆದಾಗ ಅವರು ಮಾಡೋ ರೀತಿ ನಂಗೆ ಸುಮಾರು ಇಷ್ಟ ಆಗಿದೆ.
ಎಷ್ಟು ಸ್ಕೋರ್ ಹೊಡಿಬೇಕು ಅಂತ ಹೇಳ್ತಾರೆ?
ವಿರಾಟ್ ಕೊಹ್ಲಿ ಸೆಂಚುರಿ ಮಾಡಬೇಕು.
ಸೆಂಚುರಿಗೋಸ್ಕರ ಕಾಯೋದು?
ಹಾಂ.
ಸೆಂಚುರಿಗೋಸ್ಕರ ನಾವೆಲ್ಲ ಕಾಯೋದಾ?
ಹಾಂ.
R C B.
Complete.
ಯಾವುದಕ್ಕೆ ಸರ್, ಯಾವುದಕ್ಕೆ ಜಾಸ್ತಿ ಬ್ಯಾಂಡ್ಗೆ?
C S K, C S K ಜಾಸ್ತಿ ಇದೆ. ಸಿ ಎಸ್ ಕೆ ತುಂಬ ಇದೆ, ತುಂಬ ಆರ್ಡರ್ ಬರ್ತಿದೆ. ಲೈಕ್ ಇಲ್ಲಿಂದೆಲ್ಲ ತುಂಬ ಕಳಿಸ್ತಾ ಇದ್ದೀನಿ ಆ್ಯಕ್ಚುಲಿ.
ಏನು ಪ್ರೈಸ್ ಇದೆ ಸರ್? ಒಂದು ಪ್ರೈಸ್ ಏನಿದೆ?
ಇದು ಏನು ಒಂದು ಐವತ್ತು ಕೊಡ್ತಾ ಇದ್ದೀನಿ, ಐವತ್ತು ಸ್ವೆಟ್ ಬ್ಯಾಂಡ್.
Okay sir.
ಕೇಳು, ಆರ್ ಸಿ ಬಿ.
ಹೇಳು.
ಆರ್ ಸಿ ಬಿ ವಿನ್ ಆಗುತ್ತೆ.
ಎಕ್ಸೈಟ್ಮೆಂಟ್ ಇದೆ ಇವತ್ತು ಮ್ಯಾಚ್? ಇವತ್ತಿನ ಮ್ಯಾಚ್ ಎಷ್ಟು ಮಟ್ಟಿಗೆ ನಿಮ್ಗೆ ಎಕ್ಸೈಟ್ಮೆಂಟ್ ಇದೆ?
ತುಂಬಾ ಎಕ್ಸೈಟ್ಮೆಂಟ್ ಇದೆ. ಆರ್ ಸಿ ಬಿನೇ ವಿನ್ ಆಗೋದು ಅನ್ನೋದಿದೆ.
ಏನಕ್ಕೆ ಮೇಡಮ್ ಆರ್ ಸಿ ಬಿನ ಇಷ್ಟಪಡ್ತೀರಾ?
ಯಾಕಂದ್ರೆ ವಿರಾಟ್ ಕೊಹ್ಲಿ ಇದ್ದಾರೆ, ಅದಕ್ಕೆ.
ಸರ್, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕದ್ದು ಆರ್ ಸಿ ಬಿ ಟೀಮು. ಎಲ್ಲರಿಗೂ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೆ.
ಅದೇ ಕರ್ನಾಟಕದ ಹುಡುಗ ಇವತ್ತು ಡೆಲ್ಲಿಯಲ್ಲಿ ಕ್ಯಾಪ್ಟನ್ ಆಗಿದ್ದಾನೆ, ಡೆಲ್ಲಿ ಮುಖಾಂತರ.
ಸರ್ ನೋಡಿ ಸರ್, ಕೆ ಎಲ್ ರಾಹುಲ್ ಒಳ್ಳೆ ರನ್ ಮಾಡಲಿ, ಆದ್ರೆ ಆರ್ ಸಿ ಬಿ ವಿನ್ ಆಗಲಿ.
ಸರ್, ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ಏನ್ರಿ ಸಿ ಎಸ್ ಗೆ ಆರ್ ಸಿ ಬಿ.
R C B.
ಹೆಚ್ಚಿನ ವಿಡಿಯೋಗಳಿಗೆ Pratidhwani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.